ಹಾಯ್ ಎಲ್ರಿಗೂ ನಮಸ್ಕಾರ. ಫ್ರೈಡೇ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೈಡೇ ಬೆಳಿಗ್ಗೆ ಮೊದಲಿಗೆ ಖಾಲಿ ಹೊಟ್ಟೆನಲ್ಲಿ ಒಂದು ಎಳ್ನೀರು ಕುಡಿದೆ. ಎಳ್ನೀರು ಕುಡಿದು ಒಂದೆರಡು ನಿಮಿಷ ರೆಸ್ಟ್ ಮಾಡಿದೆ. ಅಷ್ಟರಲ್ಲಿ ಮೀಶೋನಲ್ಲಿ ಡೆಕೋರೇಟಿವ್ ಸ್ಟೋನ್ನ ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಬಂತು. ಎಲ್ಲ ಗಿಡಗಳಿಗೂ ಕೂಡ ಸ್ವಲ್ಪ ಸ್ಟೋನ್ಸ್ ಹಾಕಿಟ್ಟೆ, ನೋಡೋದಕ್ಕೆ ತುಂಬಾ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಈಗ ನನ್ನ ಅಡುಗೆ ಮನೆಗೆ ಒಂದು ಸ್ವಲ್ಪ ಕಳೆ ಬಂತು ಅಂತಲೇ ಹೇಳ್ಬೋದು. ಇನ್ನೂ ಒಂದಷ್ಟು ಸ್ಟೋನ್ಸ್ ಮಿಕ್ಕಿತ್ತು, ಅದನ್ನು ಇನ್ನೊಂದಷ್ಟು ಪಾಟ್ಸ್ಗಳಿಗೆ ಹಾಕಿಟ್ಟೆ. ಹಾಗೆ ಈಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಆಮ್ಚೂರ್ ಪೌಡ್ರು ಮಾಡ್ತಾಯಿದ್ದೀನಿ, Raw mango powder. ಇದನ್ನು ಹೊರಗಡೆ ತೊಗೋಬೇಕಂದ್ರೆ ನೂರು ಗ್ರಾಮ್ಗೆ ತೊಂಬತ್ತು ರೂಪಾಯಿ ನೂರು ರೂಪಾಯಿ ಇರುತ್ತೆ. ಮಾಡ್ಕೊಳ್ಳೋದು ತುಂಬ ಸುಲಭ. ಮೊದಲಿಗೆ ಮಾವಿನಕಾಯಿನ ಚೆನ್ನಾಗಿ ತೊಳೆದು ಒರೆಸ್ಕೊಂಡು ಈ ಥರ ಪೀಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕೊಂಡು ಇನ್ನೂ ಸಣ್ಣ ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ಪೀಸ್ ಸಣ್ಣಗಿದ್ದಷ್ಟು ಬೇಗನೆ ಒಣಗುತ್ತೆ. ನೋಡಿ, ಈ ಥರ ಪೀಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಮೂರು ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೋಬೇಕಾಗತ್ತೆ. ಈ ಮಾವಿನಕಾಯಿ ಪುಡಿನ ನೀವು ಎಲ್ಲ ಮಾವಿನಕಾಯಿನಲ್ಲೂ ಕೂಡ ಮಾಡ್ಕೋಬೋದು. ನೋಡಿ, ಈಗ ಮೂರು ದಿನ ಆಗಿದೆ, ಚೆನ್ನಾಗಿ ಒಣಗಿದೆ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರು ಮಾಡಿಕೊಂಡು ಜರಡಿ ಇಟ್ಕೊಂಡು ತೆಗೆದಿಟ್ಕೊಂಡ್ರೆ ಒಂದು ವರ್ಷ ಬೇಕಾದರೂ ನೀವು ಸ್ಟೋರ್ ಮಾಡ್ಕೋಬೋದು. ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಇದರಲ್ಲಿ ವಿಟಮಿನ್ ಸಿ ಇದೆ, ಕ್ಯಾಲ್ಶಿಯಂ ಇದೆ, ವೆಯ್ಟ್ ಲಾಸ್ಗೊಳ್ಳೆದು, ಹಾರ್ಟ್ಗೊಳ್ಳೆದು, ಇನ್ನೂ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದರಲ್ಲಿದೆ. ಹಾಗೆ ಇದನ್ನು ಅಡುಗೆಗಳಿಗೂ ಕೂಡ ಹಾಕ್ಕೋಬೋದು, ಪಲ್ಯ ಮಾಡೋಕ್ಕೆ ಹಾಕ್ಕೋಬೋದು, ಸ್ಯಾಲಡ್ ಮೇಲೆ ಹಾಕ್ಕೋಬೋದು, ಬೇಳೆ ಸಾರಿಗೆ, ರಸಮ್ಗೆ, ಚಿಕನ್ ಗ್ರೇವಿಗಳಿಗೂ ಕೂಡ ಇದನ್ನು ಹಾಕ್ಕೋಬೋದು. ನಿಂಬೆಹಣ್ಣಿಲ್ಲ ಅಂದರೆ ನಿಂಬೆಹಣ್ಣಿನ ಜಾಗದಲ್ಲಿ ನೀವು ಮಾವಿನಕಾಯಿ ಪುಡಿ ಹಾಕಿ ಜ್ಯೂಸ್ ಮಾಡ್ಕೋಬೋದು. ಖಂಡಿತ ಸಮಯ ಸಿಕ್ಕರೆ ನೀವು ಕೂಡ ಒಂದ್ಸಾರಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you so much for watching.